ಇದು ನಾವು ಯಾವ ದೇಶದಲ್ಲಿದ್ದೀವಿ ಅನ್ನೋದೇ ಒಂದೊಂದು ಸಾರಿ ಕನ್ಫ್ಯೂಷನ್ ಆಗ್ತಾ ಇದೆ. ಒಂದು ಕಡೆ ಎಲೆಕ್ಟ್ರಲ್ ಬಾಂಡ್ಸನ್ನು ಕೊಡ್ಬೋದು ಅಂತೇಳಿ ಹಿಂದಿನ ಎಲೆಕ್ಷನ್ ಟೈಮ್ನಲ್ಲಿ ಎಲೆಕ್ಟ್ರಲ್ ಬಾಂಡ್ಸ್ ಕೊಡ್ಬೋದು, ನೀವ್ಯಾರು ಹಣ ಕೊಡೋಂಗಿಲ್ಲ ಅಂತ ಹೇಳಿ ಹೇಳಿದರು. ಎಲೆಕ್ಷನ್ ಕಮಿಷನ್ನು ಕೂಡ ಅದಕ್ಕೆ ಅನುಮತಿಯನ್ನು ಕೊಟ್ಟಿತ್ತು. ಸೊ ಎಲ್ಲ ಪಾರ್ಟಿಯವರು ಎಲೆಕ್ಟ್ರಲ್ ಬಾಂಡ್ಸನ್ನು ಡೊನೇಷನ್ ಮಾದರಿಯಾಗಿ ತೊಗೊಂಡ್ರು. ಅದನ್ನು ಈಗ ಎಲೆಕ್ಟ್ರಲ್ ಬಾಂಡ್ಸ್ ತೊಗೊಂಡಿರೋದೇ ತಪ್ಪು, ನೀವು ಬೇರೆ ಬೇರೆ ಪಾರ್ಟಿ ಎಲ್ಲ ಪಾರ್ಟಿಗೂ ಅನ್ವಯ ಆಗುವಂತೆ. ಈಗ BJPಯವರೇ ಹೆಚ್ಚು ತೊಗೊಂಡಿದ್ದಾರೆ. ಅವರು 8,200 ಕೋಟಿ ಹತ್ತತ್ರ ತೊಗೊಂಡಿದ್ದಾರೆ. ಅದರಲ್ಲಿ 6,600 ಕೋಟಿ ಅಕೌಂಟ್ ಕೊಟ್ಟಿದ್ದಾರೆ, ಮಿಕ್ಕಿದ್ದು ಕೊಟ್ಟಿಲ್ಲ. ನಮ್ಮ ಪಾರ್ಟಿಯವರು ಕೂಡ ಈಗ 1,600 1,800 ಕೋಟಿ ನಮ್ಗೆ ಬಂದಿದೆ ಅಂತ ಎಲ್ಲ ಟ್ರಾನ್ಸ್ಪರೆಂಟಾಗಿ ಇದೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ ಅದು ಕೂಡ it amounts to corruption ಅಂತ, ಅದು ಲಂಚ ತೊಗೊಂಡಂಗೆ ಲೆಕ್ಕ ಅಂತೇಳಿ ಅವ್ರು ಹೇಳ್ತಾರೆ. ಒಂದು ಕಡೆ ಅದು ಆಯಿತು. ಕಾಂಗ್ರೆಸ್ ಪಕ್ಷದ ಅಕೌಂಟನ್ನು ಸೀಸ್ ಮಾಡಿದರು. ಯಾವ ಉದ್ದೇಶಕ್ಕಾಗಿ ಸೀಸ್ ಮಾಡಿದರು? ಮತ್ತೆ ಕೋರ್ಟಿಗೆ ಹೋದ್ಮೇಲೆ ಕೋರ್ಟ್ ಅದನ್ನು ರಿಲೀಸ್ ಮಾಡ್ತು. 1,600 ಕೋಟಿ ನಮ್ಮ ಅಕೌಂಟಲ್ಲಿ ದುಡ್ಡಿದೆ ಅಂತೇಳಿ AICCನವ್ರು ತಿಳಿಸಿದ್ದಾರೆ. ಈಗ ನೀವು ಇದಕ್ಕಿದ್ದಂಗೆ 1,800 ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ನೋಟಿಸ್ಗಳು ಕೊಡೋದಾದರೆ BJPಯವ್ರಿಗೆ ನೋಟಿಸ್ ಕೊಡಬೇಕಲ್ಲ ಅವ್ರಿಗೂ. ಅವ್ರ ಅಕೌಂಟ್ನಲ್ಲಿ 6,600 ಕೋಟಿನ ಏನೋ ತೋರಿಸ್ಕೊಂಡಿದ್ದಾರೆ, ಅವ್ರಿಗೂ ನೋಟಿಸ್ ಕೊಡಬೇಕು. ಬರೀ ಕಾಂಗ್ರೆಸ್ ಪಾರ್ಟಿಗೆ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ಕೊಡೋದಾದರೆ ಇದು ರಾಜಕೀಯ ದುರುದ್ದೇಶದಿಂದ ಅಲ್ಲದೆ ಮತ್ತೇನು ಅಂತೇಳಿ ನಾವು ಹೇಳಬೇಕಾಗ್ತದೆ. ಆದ್ದರಿಂದ ಒಂದೊಂದು ಸಾರಿ ಇದೆಲ್ಲ ನಡೀತಾ ಇರೋದು ಚುನಾವಣೆಯ ಸಂದರ್ಭದಲ್ಲೇ ಯಾಕೆ ನೀವು ಮಾಡ್ತಾ ಇದ್ದೀರಾ? Why the agencies, income tax ಇರ್ಬೋದು ಅಥವಾ ಬೇರೆ ಬೇರೆ ಏಜೆನ್ಸಿಗಳಿರ್ಬೋದು, ಚುನಾವಣೆ ಟೈಮ್ನಲ್ಲೇ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತೇಳಿ ನಾವು ಈಗ ಪ್ರಶ್ನೆ ಮಾಡೋದು. ಯಾಕೆಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಸಿಸ್ಟಮ್ಗಳು ನಿರಂತರವಾಗಿ ಇದೆ. ED ಆಗಲಿ, IT ಆಗಲಿ, CBI ಆಗಲಿ, ಇವೆಲ್ಲ ನಿರಂತರವಾಗಿ 365 ದಿವಸನೂ ಇರುತ್ತೆ. ಆದರೆ ಇದ್ದಕ್ಕಿದ್ದಾಗೆ ಚುನಾವಣೆ ಟೈಮ್ನಲ್ಲಿ ಇದನ್ನೆಲ್ಲ ಆಕ್ಟಿವೇಟ್ ಮಾಡೋದ್ರಲ್ಲಿ ಅರ್ಥ ಏನು ಅಂತಂದರೆ, ನೀವು ವಿರೋಧ ಪಕ್ಷಗಳನ್ನು ಸದೆಬಡಿದು ನೀವು ಮಾತ್ರ ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದು ಮನಸ್ಥಿತಿ ನಿಮಗಿದೆ ಅಂತೇಳಿ ಹೇಳಬೇಕಾಗ್ತದೆ.